ನೋಡ್ ದೋಸ್ತ, ನಮ್ಮ ಉತ್ತರ ಕರ್ನಾಟಕದ ಜವಾರಿ ವಿಡಿಯೋಸ್ ನೋಡ್ಬೇಕಂದ್ರ ಸಬ್ಸ್ಕ್ರೈಬ್ ಬಟನ್ ಹೊಡಿ. ಇರ್ಕರ ಬಾಜು ಇರ್ತೈತ್ಲ ಗಂಟಿ, ಬೆಲ್ ಗಂಟಿ, ಅದ್ನಾರ ಹೊಡಿ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತೀರಿ ಇಡೀ ಮಾಕ, ಪ್ರೀತಿ ಪಾಠ ಕೊಡ್ತೀನಿ ಬಾ.
ಹುಡುಗಿ ಹಿಂಗ್ಯಾಕ ಮಾಡ್ತೀರಿ ಡಿಮಾಕ, ಪಾಠ ಹೇಳಿ ಕೊಡ್ತೀನಿ ಬಾ.
ಓ ಡಿಂಗರ್ ನಾವು ನೀವು ಜೋಡಿ ಆಗೋಣ ಬಾ.
ಏ ಡಿಂಗರ್ ಬಿಲ್ಲ, ನಾನು ನೀನು ಜೋಡಿ ಆಗೋಣ ಬಾ.
ಓ ಡಿಂಗರ್ ಬಿಲ್ ಆತ ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ.
ಡಿಂಗರ್ ಬಿಲ್ಲಿನ ಪಾಠ ಹೇಳಿ ಕೊಡ್ತೀನಿ ಬಾ. ಏ ಡಿಂಗರ್ ಬಿಲ್ಲ, ನಾನು ನೀನು ಜೋಡಿ ಆಗೋಣ ಬಾ.
ಓ ಡಿಂಗರ್ ಬಿಲ್ ನಾವು ನೀವು ಜೋಡಿ. ಓ ಡಿಂಗರ್ ಬಿಳ ನೀನ
ಪುಟ್ಟಿ ಸೀನ ಇಲ್ಲಗಡ ನಿಂತು ಪಕ್ಷಿ ಪ್ರಾಯದಲ್ಲಿ ಕುಂಟ ನೂರ ಜಟ್ಟ ಕಟ್ಟಿಸಿನ ಕುಂತರುಡಾನಿತು.
ಎಲ್ಲ ಗಾರ್ಡನಿತು ಪಚಿತ್ರಾಯಾಗಲಿ ಕುಂಟಾನೂರ. ಕೋತಿ ಒಂದು ಬಂದಿತ್ತು, ಮಡಿಕೆಯನ್ನು ತಂದಿತ್ತು, ಅಂಗಡಿಗೆ ಹೋಯಿತು, ಬೆಳ್ಳು ಬೆಲ್ಲ ತಂದಿತ್ತು, ಒಲೆ ಮೇಲೆ ಇಟ್ಟಿತು, ಪಾಯಸವನ್ನು ಮಾಡಿತ್ತು, ಸೊಟ್ಟು ಇಲ್ಲದಾಯ್ತು, ಬಾಲ ಹಾಕಿ ತಿರುಗಿತು, ಬಾಲ ಸುಟ್ಟೋಯ್ತು, ತಾನು ಹೋಯ್ತಾ ಕೂತಿತ್ತು. ಕಾಗಿ ಕಾಗಿ ಕೌ, ಯಾರ್ ಬಂದಾರವ್, ಮಾಮ ಬಂದಾನವ್, ಏನ್ ತಂದಾನವ್, ಟಿವಿ ತಂದಾನವ್, ಎಲ್ಲಿಡುದವ್ ಇಲ್ಲಿಡುದವ್, ಹೆಂಗ್ ಹಚ್ಚುದವ್ ಹಿಂಗ್ ಹಚ್ಚುದವ್, ಹೆಂಗ್ ನೋಡುದವ್ ಹಿಂಗ್.
ಕವಿ ಮಂದಾರ ಮಂದಾನ ಹಿಡಿದು.